ಕಾಲ್ತುಳಿತ ಆಯಿತು. ಕಾಲ್ತುಳಿತದಲ್ಲಿ ಬರೋಬ್ಬರಿ ಹನ್ನೊಂದು ಜನ ಸಾವನ್ನಪ್ಪಿ ಮೂವತ್ತಕ್ಕಿಂತ ಹೆಚ್ಚು ಜನ ಗಾಯಗೊಂಡಿದ್ರು. ಅದು ಸಾಕಷ್ಟು ಸಂಸ್ಥೆ ಮೇಲೆ ಒಂದಿಷ್ಟು ಆರೋಪವನ್ನು ಸರ್ಕಾರ ಮಾಡ್ತು. ಅದರಲ್ಲಿ ಆರ್ ಸಿ ಬಿ ಇರ್ಬೋದು, K S C A, D N A ಸಂಸ್ಥೆ ಜೊತೆಗೆ ಪೊಲೀಸ್ನವ್ರನ್ನೂ ಕೂಡ ಗುರಿಯಾಗಿಸ್ಕೊಂಡು ಅವ್ರನ್ನೂ ಕೂಡ ಸಸ್ಪೆಂಡ್ ಮಾಡಿದರು. ಈಗ ಒಂದು ಸಮಿತಿಯನ್ನು ರಚನೆ ಮಾಡಿತ್ತು. ಕುನ್ಹಾ ನೇ ಜಸ್ಟಿಸ್ ಕುನ್ಹಾ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಸರ್ಕಾರ ರಚನೆ ಮಾಡಿತ್ತು. ಈಗ ಆ ಒಂದು ವರದಿ ಏನಿತ್ತಲ್ಲ, ಸಮಿತಿಯಿಂದ ಬಂದಂಥ ವರದಿ ಈಗ ಸರ್ಕಾರಕ್ಕೆ ಸಲ್ಲಿಕೆ ಆಗಿದೆ. ಅಂದರೆ ಆರ್ ಸಿ ಬಿ ಕಾಲ್ತುಳಿತ ದುರಂತಕ್ಕೆ ಸಂಬಂಧಪಟ್ಟಾಗೆ ಆ್ಯಕ್ಚುಲ್ ಕಾರಣ ಏನು, ಯಾರು ಅದರ ನಿಜವಾದ ಹೊಣೆಗಾರರು? ಕಾಲ್ತುಳಿತ ದುರಂತದ ಸಂಬಂಧ ಸರ್ಕಾರವೇ ಸಮಿತಿಯನ್ನು ರಚನೆ ಮಾಡಿತ್ತು. ಸೂಕ್ತವಾದ ವೈದ್ಯಕೀಯ ಸೌಲಭ್ಯ ಇಲ್ಲದಿದ್ದೂ ಕಾರಣ ಆಯಿತು. ಸ್ಟೇಡಿಯಂನ ಲಭ್ಯ ಆಸನಗಳಿಗಿಂತ ಹೆಚ್ಚು ಟಿಕೆಟ್ ವಿತರಣೆ ಮಾಡಿದ್ದು ಮತ್ತೊಂದು ಕಾರಣ ಆಯಿತು. ಜುಲೈ ಹದಿನೇಳರ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ನಾವು ವರದಿಯನ್ನು ಮಾಡ್ತೀವಿ. ಯಾಕಂದರೆ ಜಾನ್ ಮೈಕೆಲ್ ಡಿ ಕುನ್ಹಾ ಒಂದು ವರದಿಯನ್ನು ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದ್ದಾರೆ. ಇದರಲ್ಲಿ ಈ ವರದಿ ಹೇಳ್ತಾ ಇದೆ, ಗುಪ್ತಚರ ಇಲಾಖೆಯ ವೈಫಲ್ಯ, ಗುಪ್ತಚರ ಇಲಾಖೆಯ ವೈಫಲ್ಯ ಜೊತೆಗೆ ಸೂಕ್ತವಾದ ವೈದ್ಯಕೀಯ ಸೌಲಭ್ಯ ಇಲ್ಲದಿದ್ದೂ ಕಾರಣ. ಸ್ಟೇಡಿಯಂನ ಲಭ್ಯ ಆಸನಗಳಿಗಿಂತ ಹೆಚ್ಚು ಟಿಕೆಟ್ ವಿತರಣೆಯಾಗಿದೆ. ಇದು ಸರ್ಕಾರಕ್ಕೆ ವರದಿ ಈಗ ಸಿಕ್ಕಿದೆ. ಯಾಕಂದರೆ Bengaluru police commissioner B Dayananda ಸೇರಿದಂತೆ I P S ಅಧಿಕಾರಿಗಳನ್ನು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಸಸ್ಪೆಂಡ್ ಮಾಡಿದೆ. ಇದಕ್ಕೆ ಪೊಲೀಸ್ನವರೇ ನೇರ ಕಾರಣ ಅಂತ. ಅದ್ರ ಜೊತೆಗೆ ಆರ್ ಸಿ ಬಿಯ ಇಬ್ಬರು ಸಿಬ್ಬಂದಿಗಳನ್ನು ಕೂಡ ಅರೆಸ್ಟ್ ಮಾಡಿದ್ರು. ಮತ್ತು ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆ ನಡೀತಾ ಇದೆ. ಒಂದು ಕಡೆ ಮ್ಯಾಜಿಸ್ಟ್ರೇಟ್ ತನಿಖೆ, ನ್ಯಾಯಾಂಗ ತನಿಖೆ, ಮತ್ತು ಬೆಂಗಳೂರು ಜಿಲ್ಲಾಧಿಕಾರಿ ಜಗದೀಶ್ ಅವರ ನೇತೃತ್ವದಲ್ಲೂ ಕೂಡ ತನಿಖೆಯನ್ನು ಮಾಡಿದರು. ಹಾಗಾಗಿ ವಿವಿಧ ಆಯಾಮಗಳಲ್ಲಿ ತನಿಖೆಯನ್ನು ಮಾಡಿ ಆಮೇಲೆ ಫೈನಲಿ ಇದಕ್ಕೆ ಕಾರಣ ಯಾರು, ಏನು, ಎತ್ತ ಅಂತ ಹುಡುಕ್ತಾ ಹೋದಾಗ ಇದಕ್ಕೆ K S C A, D N A, ಗುಪ್ತಚರ ಇಲಾಖೆ ವಿರುದ್ಧ ಈಗ ಕ್ರಮಕ್ಕೆ ಈಗ ಶಿಫಾರಸನ್ನು ಮಾಡಲಾಗ್ತಾ ಇದೆ. ಹಾಗಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಆರೋಪ ಪ್ರತ್ಯಾರೋಪಗಳು ಕೂಡ ನಡೀತು. ಅಂದರೆ ಏನು ಆರೋಪ ಅಂದರೆ, ಒಂದೇ ದಿನ ಎರಡು ಕಾರ್ಯಕ್ರಮ ಯಾಕೆ ಮಾಡಿದ್ರಿ? ವಿಧಾನಸೌಧದ ಮುಂಭಾಗ ಒಂದು ಕಡೆ ಅವರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ, ಅದ್ರ ಜೊತೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ವಿಜಯೋತ್ಸವದ ಕಾರ್ಯಕ್ರಮ, ಮೆರವಣಿಗೆ, ಹೀಗೆ ಏನೇನೋ ಒಂದಿಷ್ಟು ಒಂದೇ ದಿವಸ ಎರಡೆರಡು ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ರು. ಯಾಕಂದರೆ ಅವರು ಆರ್ ಸಿ ಬಿ ತಂಡದವರು ಕಪ್ಪು ಗೆದ್ದು ಮರುದಿನವೇ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರಿಂದ ಆ ಒಂದು ಜೋಶಿಂದ ಹೊರಗಡೆ ಬಂದಿರಲಿಲ್ಲ ಜನ. ಮತ್ತು ಅವತ್ತೇ ಇಟ್ಕೋಬೇಕು ಅಂತಲೂ ಇರಲಿಲ್ಲ. ಆಮೇಲೆ ವಿಧಾನಸೌಧದ ಮುಂಭಾಗದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಸರ್ಕಾರದವರೇ ಅಲ್ಲಿ ಪ್ಲ್ಯಾನ್ ಮಾಡಬೇಕಾಗತ್ತೆ ಹೊರತು ಪೊಲೀಸ್ನವ್ರು ಸಲಹೆ ಕೊಡೋಕ್ಕಾಗಲ್ಲ, R C B, D N A, K S C A ಸಲಹೆ ಕೊಡೋಕ್ಕಾಗಲ್ಲ. ಹಾಗಾದರೆ ಏನು ಕಾರಣ?
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ವಿನೋದ್ ಕೊಡ್ತಾ ಹೋಗ್ತಾರೆ. ವಿನೋದ್, ಇಲ್ಲಿ ಆರ್ ಸಿ ಬಿ ವಿಜಯೋತ್ಸವದ ಸಂದರ್ಭದಲ್ಲಿ ಹನ್ನೊಂದು ಜನ ಹನ್ನೊಂದು ಜನ ಸಾವನ್ನಪ್ತಾರೆ, ಮೂವತ್ತು ಮೂವತ್ತಕ್ಕಿಂತ ಹೆಚ್ಚು ಜನ ಅದರಲ್ಲಿ ಗಾಯಗೊಳ್ತಾರೆ. ಈಗ ಇದಕ್ಕೆ ನೇರ ಕಾರಣ R C B, K S C A, D N A ಜೊತೆಗೆ ಗುಪ್ತಚರ ಇಲಾಖೆ ಅಂತ ಡಿ ಕುನ್ಹಾ ವರದಿಯನ್ನು ಹೇಳ್ತಾ ಇದೆ. ಆದರೆ ಇಲ್ಲೊಂದು ಪ್ರಶ್ನೆ ಕಾಡ್ತಾ ಇರೋದು ವಿನೋದ್, ಸರ್ಕಾರದ ಮುಂದೆ, ವಿಧಾನಸೌಧದ ಮುಂದೆ ಈ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಸರ್ಕಾರದವರೇ ಹೊರತು ಬೇರೆ ಯಾರು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ವಲ್ಲ ಖಾಸಗಿ ಸಂಸ್ಥೆಯವರಿಗೆ ಅಂತ.
ಆ ಸಚಿನ್, ಈ ಒಂದು ದುರಂತದಲ್ಲಿ ಸರ್ಕಾರದ ಸ್ಪಷ್ಟ ನಿಲುವು ಏನಂದ್ರೆ, ನಾವು ಒಂದು ಕಾರ್ಯಕ್ರಮ ಮಾಡಿರುವ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಿಲ್ಲ ಅಂದ್ಬಿಟ್ಟು ಒಂದು ಡಿ ಸಿ ಎಂ ಆಗಲಿ ಮುಖ್ಯಮಂತ್ರಿ ಆಗಲಿ ಸಮರ್ಥನೆ ಮಾಡ್ಕೋತಿದ್ದಾರೆ. ಆದ್ರೆ ಇದಾದ ಬಳಿಕ ಯಾವಾಗ ಕೆ ಎಸ್ ಸಿ ಒಂದು ವಿದ್ಯಾ ಅಂದ್ರೆ ವಿಜಯೋತ್ಸವ ಮಾಡ್ತಾ ಆ ಒಂದು ಸಂದರ್ಭದಲ್ಲಿ ಆಗಿದೆ ಅಂದ್ಬಿಟ್ಟು ಒಂದು ಆ ಮಂಡು ವಾದಗಳನ್ನ ರಾಜ್ಯ ಸರ್ಕಾರ ಮಾಡ್ತಿದೆ. ಆ ಈ ಎಲ್ಲ ವಿಚಾರಗಳನ್ನ ನೋಡಿದ್ರೆ ರಾಜ್ಯ ಸರ್ಕಾರ ತರಾತುರಿಯಲ್ಲಿ ಈ ನಿರ್ಧಾರ ತೆಗೆದುಕೊಳ್ತು. ಯಾಕಂದ್ರೆ ಇದು ಬೆಳಗ್ಗೆ ಒಂದು ಹತ್ತು ಗಂಟೆ ನಂತರ ಈ ಒಂದು ಪ್ರೊಸೀಜರ್ಗಳು ಅಂದ್ರೆ ವಿಜಯೋತ್ಸವ ಮಾಡ್ಬೇಕು, ಅಭಿಮಾನ ಅಂದ್ರೆ ಆ ಒಂದು ಪ್ಲೇಯರ್ಸ್ ಗಳನ್ನ ನಾವು ಸನ್ಮಾನ ಮಾಡ್ಬೇಕು ಅನ್ನೋದು ಡೆವಲಪ್ಮೆಂಟ್ ಸ್ಟಾರ್ಟ್ ಆಗಿದೆ ಬೆಳಗ್ಗೆ ಹತ್ತು ಗಂಟೆ ನಂತರ. ಆದ್ರೆ ಇಲ್ಲಿ ನಾವು ಪ್ರಮುಖವಾಗಿ C I D C I D ತನಿಖೆ ಆಗಲಿ, ಮೈಕಲ್ ಡಿ ಕುನ್ಹಾ ತನಿಖೆ ಆಗಲಿ ಮತ್ತು ಜಿಲ್ಲಾಧಿಕಾರಿಗಳ ತನಿಖೆ ತನಿಖೆ ಆಗಲಿ, ಈ ಮೂರು ತನಿಖಾ ಸಂಸ್ಥೆಗಳ ತನಿ ತನಿಖೆಯಲ್ಲಿ ಕೇವಲ K S C A, D N A, ಗುಪ್ತಚರ ಇಲಾಖೆ ಮತ್ತು ಪೊಲೀಸರನ್ನ ಹೊಣೆ ಮಾಡಿ ಈ ಒಂದು ರಿಪೋರ್ಟ್ ಅಲ್ಲಿ ಸಲ್ಲಿಕೆ ಮಾಡಲಿ. ನಾವು ಇಲ್ಲಿ ಪ್ರಮುಖವಾಗಿ ನೋಡ್ಬೇಕಾಗಿದ್ದು, ಈಗಾಗಲೇ ಐದು ಜನ ಅಧಿಕಾರಿಗಳನ್ನ ಏನು ಸಸ್ಪೆಂಡ್ ಮಾಡಿದ್ರೆ ಆ ಒಂದು ವಿಚಾರವಾಗಿ ಇನ್ನೂ ಅಧಿಕಾರಿಗಳು ಇದ್ದಾರೆ. ಈಗ ಒಂದು ಎರಡು ಅಂದ್ರೆ ಈ ಒಂದು ವಿಜಯೋತ್ಸವ ಆರಂಭಕ್ಕಿಂತ ಮುಂಚೆ ಒಂದು ಡಿ ಪಿ ಆರ್ ಸೆಕ್ರೆಟರಿ ಒಂದು ಪತ್ರವನ್ನು ಬರೆಯಲಾಗುತ್ತೆ. ಆ ಒಂದು ಡಿ ಪಿ ಆರ್ ಸೆಕ್ರೆಟರಿ ಇದನ್ನ ನೆಗ್ಲಿಜೆನ್ಸಿ ಮಾಡಿದ್ರು. ಜೊತೆಗೆ ಈ ಒಂದು ವಿಚಾರನ D P R secretary C S ಗಮನಕ್ಕೆ ತರಲಿಲ್ವಾ? ಅಂದ್ರೆ ಕೇವಲ ತಮ್ಮ ಅಧಿಕಾರಿಗಳ ಮಟ್ಟದಲ್ಲೇ ಚರ್ಚೆ ಮಾಡಿಕೊಂಡು ಇದನ್ನ ಇಷ್ಟೆಲ್ಲ ಘಟನೆ ಆಗೋ ಕಾರಣ ಆದ್ರೂ ಒಂದು ಕೆಲವೊಂದಿಷ್ಟು ಮಿಲಿಯನ್ ಡಾಲರ್ ಪ್ರಶ್ನೆಗಳು ಆರಂಭ ಆಗುತ್ತೆ. ಆದ್ರೆ ಇಲ್ಲಿ ನಾವು ಪ್ರಮುಖವಾಗಿ ನೋಡ್ಬೇಕಾಗಿದ್ದು ಕೇವಲ ಅಧಿಕಾರಿಗಳನ್ನ ಹೊಣೆ ಮಾಡಿ ಈ ಒಂದು ಕೇಸ್ ಮುಚ್ಚಾಕುವ ಸಾಧ್ಯತೆಗಳು ಒಂದು ಎದ್ದು ಕಾಣ್ತಿದೆ. ಜೊತೆಗೆ ಇಲ್ಲಿ ಯಾಕೆ ಒಂದು ರಾಜಕೀಯ ವ್ಯಕ್ತಿಗಳ ಹೆಸರು ಮೆನ್ಷನ್ ಮಾಡ್ಲಿಲ್ಲ? ಹ್ಮ್ ಇಷ್ಟಾದ್ರೂ ಅಂದ್ರೆ ಈ ಒಂದು ಘಟನೆ ಹನ್ನೊಂದು ಜನ ಸಾವನ್ನಪ್ಪಿದ್ರು ಸಹ ಒಂದು ರಾಜ್ಯ ಸರ್ಕಾರ ಇನ್ನೂ ಯಾಕೆ ಇದನ್ನ ಆ ಸಿಟ್ಟಿಂಗ್ ಜಡ್ಜ್ ನೇತೃತ್ವದಲ್ಲಿ ತನಿಖೆ ಕೊಡ್ತಿಲ್ಲ? ಯಾಕಂದ್ರೆ ಮೈಕಲ್ ಡಿ ಕುನ್ಹಾ ಮತ್ತೆ ಈಗಾಗಲೇ ಇವು ಸಿ I D ರಾಜ್ಯ ಸರ್ಕಾರದ ಅಂಡರ್ ಬರುತ್ತೆ. ಮೈಕಲ್ ಡಿ ಕುನ್ಹಾ ಅವರು ನಿವೃತ್ತ ನ್ಯಾಯಮೂರ್ತಿ. ಸೊ ಹೀಗಾಗಿ ಆ ಸಿಟ್ಟಿಂಗ್ ಜಡ್ಜ್ ಕೈಲಿ ಯಾಕೆ ಇದನ್ನ ತನಿಖೆ ಮಾಡ್ತಿಲ್ಲ ಅಂದ್ಬಿಟ್ಟು ಕೆಲವಷ್ಟು ವಿರೋಧಗಳು ವ್ಯಕ್ತವಾಗ್ತಿದೆ. ಆದ್ರೆ ಈ ಒಂದು ಪ್ರಕರಣದಲ್ಲಿ ಈ ಒಂದು ಕೇಸ್ ನ ಸಂಪೂರ್ಣವಾಗಿ ಮುಚ್ಚಿ ಹಾಕುವ ಪ್ರಯತ್ನಗಳು ರಾಜ್ಯ ಸರ್ಕಾರ ಮಾಡ್ತಿದೆ ಎಂದು ಮೇಲ್ನೋಟಕ್ಕೆ ಎದ್ದು ಕಾಣ್ತಿದೆ ಸಚಿನ್.
ಧನ್ಯವಾದ ವಿನೋದ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.